ಹಾಯ್, ಹೆಲೋ, ನಮಸ್ತೆ. ನಾನು ನಿಮ್ಮ ಗೀತಾ ಸಂತೋಷ್. Siri Sambrama channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇವತ್ತು ಅಪ್ಪ ಊರಿಂದ ಬಂದಿದ್ದರು. ಅದಕ್ಕೋಸ್ಕರ ಅಪ್ಪ ತಾತ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ದ. ಬಂದಿದ ತಕ್ಷಣ ಅಪ್ಪನ ಕರ್ಕೊಂಡು ಹೋಗ್ಬಿಟ್ಟು ಗ್ಯಾರೇಜ್ ಎಲ್ಲನೂ ತೋರಿಸ್ತಿದ್ದಾನೆ, ಯಾವ್ಯಾವ ರೀತಿಯಾಗಿ ಹೇಗಿದೆ ಅಂದ್ಬಿಟ್ಟು ಗ್ಯಾರೇಜ್ ಎಲ್ಲನೂ, ಅವ್ರ ಅಪ್ಪನ ಗ್ಯಾರೇಜ್ ಎಲ್ಲನೂ ತೋರಿಸ್ಕೊಂಡು, ಹಾಗೆ ನಮ್ಮ ಕಾರ್ ಎಲ್ಲಿದೆ ಅಂತಲೂ ಸಹ ಕರ್ಕೊಂಡೋಗಿ ತೋರಿಸ್ತಿದ್ದಾನೆ. ನೋಡಿ, ಕಾರೆಲ್ಲ ಯಾವ್ಯಾವ ರೀತಿ ಹೆಂಗಿದೆ ಅಂದ್ಬಿಟ್ಟು ಎಲ್ಲನೂ ತಾತನಿಗೆ ಹೇಳ್ಕೊಡ್ತಾ ಇದ್ದಾನೆ. ಅವರಪ್ಪನ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲನೂ ತೋರಿಸ್ಕೊತಾ ಇದ್ದಾನೆ. ಹಾಗೆ ಅಪ್ಪ ಊರಿಂದ ಸ್ವಲ್ಪ ತೆಂಗಿನಕಾಯಿ, ಹಾಗೆ ಸ್ವಲ್ಪ ನುಗ್ಗೆ ಸೊಪ್ಪು, ಹೂವು ಮತ್ತು ಸೊಪ್ಪು, ಹಾಗೆ ತನ್ವಿಗೆ ಇಷ್ಟ ಅಂತ ಹೇಳ್ಬಿಟ್ಟು ರವೆ ಉಂಡೆನೂ ಸಹ ಎಲ್ಲನೂ ತೊಗೊಂಡು ಬಂದಿದ್ದರು. ಇಷ್ಟೆಲ್ಲನೂ ಊರಿಂದ ತೊಗೊಂಡು ಬಂದಿದ್ದರು. ಆಗಲ್ಲ, ಕೈಯಲ್ಲಿ ಆಗಲ್ಲ, ಬೇಡ ತರಬೇಡ ಅಂತ ಹೇಳಿದ್ರು. ಸ್ವಲ್ಪ ಏನಾದರೂ ಮಕ್ಕಳು ಹೋಗಿದ ತಕ್ಷಣ ಏನಾದರೂ ಕೇಳ್ತಾರೆ ತಿಂಡಿ ಅಂತ ಹೇಳ್ಬಿಟ್ಟು ರವೆ ಉಂಡೆನ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದರು. ತನ್ವಿಗಂತೂ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು ರವೆ ಉಂಡೆ. ಈ ಹೂವು ಎಲ್ಲನೂ ನಮ್ಮ ತೋಟದಲ್ಲೇ ಬೆಳೆದಿರೋ ಅಂಥದ್ದು ಹೂವು ಇದು. ಈ ಹೂವು ಪುಟ್ಟಮಲ್ಲಿಗೆ ಹೂವು ಅಂತ ಹೇಳ್ತಾರೆ. ಹಾಗೆ ಇದು ಸ್ವಲ್ಪ ಡೈರಾ ಹೂವು ನಮ್ಮ ತೋಟದಲ್ಲೇ ಬೆಳೆದಿರೋದು. ಹಾಗೆ ಸ್ವಲ್ಪ ನುಗ್ಗೆ ಸೊಪ್ಪು, ಹಳ್ಳಿ ಸೊಪ್ಪು, ಹಳ್ಳಿ ಕಡೆ ಬಿಡುವಂತಹ ಸೊಪ್ಪು ಆಗಲಿ ತರಕಾರಿ ಆಗಲಿ, ಯಾವುದೇ ಒಂದು ಸೊಪ್ಪು ತರಕಾರಿಗಳೆಲ್ಲನೂ ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು. ಅಲ್ಲಿ ಯಾವುದೇ ಔಷಧಿಗಳಾಗಲಿ ಹಾಕಿ ಬೆಳೆಯುವಂತಹ ಸೊಪ್ಪುಗಳೆಲ್ಲ ಅದು ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊಪ್ಪೆಲ್ಲನೂ ಅದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯ ಒಳ್ಳೆಯ ಸೊಪ್ಪು ಅಂತಲೇ ಹೇಳ್ಬೋದು. ಹಾಗೆ ಈ ಸೊಪ್ಪು ನೋಡಿ, ಈ ಸೊಪ್ಪು ಅವರಾಗ ಅವರೇ ಬೆಳೆದಿರೋ ಅಂಥ ಸೊಪ್ಪಲ್ಲ, ಅದಾಗದೇ ಸಹ ತೋಟದಲ್ಲಿ ಎಲ್ಲ ಕಡೆ ಬಿಟ್ಟಿರುತ್ತೆ ಇದು. ಎಲ್ಲ ಕಡೆ ತೋಟ ಎಲ್ಲನೂ ಸುತ್ತಾಡ್ಕೊಂಡು ತೊಗೊಂಡು ಬಂದಿರೋವಂತಹ ಸೊಪ್ಪು ಇದು. ಇದು ಆರೋಗ್ಯಕ್ಕೆ ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಸೊಪ್ಪು ತರಕಾರಿ ಹೆಚ್ಚಾಗೆ ತಿನ್ನಬೇಕು. ಅದರಲ್ಲೂ ಈ ಥರ ಸೊಪ್ಪು ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಸೊಪ್ಪು ಸಾಂಬಾರು ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇದೆಲ್ಲನೂ ಸೊಪ್ಪು ಯಾವುದೇ ರೀತಿಯ ಔಷಧಿಗಳಾಗಲಿ ಹಾಕಿ ಬೆಳೆದಿರುವಂತಹ ಸೊಪ್ಪಲ್ಲ, ತುಂಬಾ ಚೆನ್ನಾಗಿದೆ ಅಂತಲೇ, ಎಲ್ಲ ಮಿಕ್ಸ್ಡ್ ಸೊಪ್ಪು ಅಂತಲೇ ಹೇಳ್ಬೋದು ಇದು. ಆ ಸೊಪ್ಪು ಏನಂತಲೇ ಗೊತ್ತಿಲ್ಲ. ನಾನು ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸೊಪ್ಪು, ಆ ಸೊಪ್ಪಲ್ಲಿ ಯಾವ ರೀತಿಯಾಗಿ ಸಾಂಬಾರನ್ನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಹಾಗೆ ತೆಂಗಿನಕಾಯಿ, ಸೊಪ್ಪು, ನುಗ್ಗೆ ಸೊಪ್ಪು ಎಲ್ಲನೂ ಸಹ ಊರಿಂದ ತೊಗೊಂಡು ಬಂದಿದ್ದರು. ನೋಡಿ, ಈ ನುಗ್ಗೆ ಸೊಪ್ಪನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸ್ವಲ್ಪ ಸ್ವಲ್ಪ ಆಗುವಷ್ಟು ಸ್ವಲ್ಪ ಹಾಗೇ ಬಾಯಿಗೆ ಹಾಕ್ಕೊಂಡು ಸ್ವಲ್ಪ ನೀರು, ಮಾತ್ರೆ ಥರ ನೀರನ್ನ ಕುಡಿಯೋದ್ರಿಂದ ಹೆಲ್ತು ತುಂಬಾ ಹೆಲ್ತಿಯಾಗಿರುತ್ತೆ. ಹಾಗೆ ಯಾವುದೇ ಶುಗರ್ ಆಗಲಿ ಯಾವುದೇ ರೀತಿ ಎಲ್ಲನೂ ಕಂಟ್ರೋಲ್ ಇರುತ್ತೆ ಅಂತಲೇ ಹೇಳ್ಬೋದು.
ಅಪ್ಪು, ನಿಂಗೆ ಇಷ್ಟನಾ ಪಾಪ್ಕಾರ್ನ್ ಅಂದರೆ?
ಇಷ್ಟ ಪಾನ.
ಪ್ರಾಣನಾ?
ನಂಗ್ ಪ್ರಾಣ ಇದು.
ಪ್ರಾಣನ ಪಾಪ್ಕಾರ್ನ್ ಅಂದರೆ? ತಿನ್ನು, ಚೆನ್ನಾಗಿದೆಯಾ ಟೇಸ್ಟು?
ಓಕೆ.
ಹಾಗೆ ಪಾಪ್ಕಾರ್ನ್ ಅಂದರೆ ಅವನಿಗೆ ತುಂಬಾ ಇಷ್ಟ. ನಾನು ಸ್ವಲ್ಪ ಪಾಪ್ಕಾರ್ನ್ ತಿಂತೀನಿ ಅಂತ ಹೇಳ್ದೆ ಬೆಳಗ್ಗೆನೆ. ತಟ್ಟೆಗೆ ಹಾಕ್ಕೊಟ್ರೆ ನಂಗೆ ತುಂಬಾ ಇಷ್ಟ, ನನ್ನ ಪ್ರಾಣ ಅಂತ ಏನೇನೋ ಹೇಳ್ಬಿಟ್ಟು ನನ್ನ ಹತ್ರ ಇಸ್ಕೊತಾನೆ. ಹಾಗೆ ನೆಕ್ಸ್ಟು ತನ್ವಿ ಸ್ಕೂಲಿಗೆ ಹೋದ್ಲು. ಅವನೊಬ್ಬನೇ ಆಟ ಆಡ್ಕೊಳ್ಳೋದ್ರಿಂದ ಅವ್ನಿಗೇನಾದರೂ ಟೈಮ್ ಪಾಸ್ ಆಗಬೇಕಲ್ವ, ಅದಕ್ಕೋಸ್ಕರ ಈ ಥರ ಕಲರ್ ತೊಗೊಂಡು ಹಳೆ ಬುಕ್ಸ್ಗಳನ್ನ ಕೊಟ್ಟಿರ್ತೀನಿ, ಅದರಲ್ಲಿ ಏನೇನಾದರೂ ಕಲರ್ನ ಮಾಡ್ಕೊಂಡು ಡ್ರಾಯಿಂಗ್ ಮಾಡ್ಕೊಂಡು ಆಟ ಆಡ್ತಿದ್ದಾನೆ. ಹಾಗೆ ಡ್ರಾಯಿಂಗ್ ಎಲ್ಲ ಮಾಡಿ ನನಗೆ ಗಿಫ್ಟು ಅಂತ ನೋಡಿಬಿಟ್ಟು ತೊಗೊಬಂದು ಕೊಡ್ತಿದ್ದಾನೆ. ಒಬ್ಬನೇ ಇರೋದ್ರಿಂದ ಅವ್ನು ಯಾವಾಗ್ಲೂ ಈ ರೀತಿಯಾಗಿ ಕಲರ್ ಮಾಡೋದಾಗಲಿ TV ನೋಡಿಕೊಂಡು ಟೈಮ್ ಪಾಸ್ನ ಮಾಡ್ತಾನೆ. ಹಾಗೆ ನೆಕ್ಸ್ಟು ಶುಕ್ರವಾರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಪ ಊರಿಂದನೇ ತಂದಿರುವಂಥ ಹೂನೆಲ್ಲನೂ ಹಾಕಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ವಾರ ನಾನು ಹೂವನ್ನ ತೊಗೊಳೋದಕ್ಕೆ ಹೋಗಲಿಲ್ಲ, ಅಪ್ಪನೇ ಊರಿಂದ ತಂದಿದ್ರಲ್ವ, ಆ ಹೂವನ್ನೇ ತುಂಬಾ ಚೆನ್ನಾಗಿತ್ತು, ಅಲ್ಲಿಂದನೇ ಕಟ್ಟಿಸಿ ತೊಗೊಂಡು ಬಂದಿದ್ದರು. ಅದಕ್ಕೋಸ್ಕರ ನಾನು ಅದನ್ನೇ ಸಹ ಹಾಕಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆಗೆ ಎಲ್ಲನೂ ಹೂವನ್ನ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬಾ ಹೂವು ಎಲ್ಲನೂ ಚೆನ್ನಾಗಿತ್ತು, ಹಾಗೆ ಫ್ರೆಶ್ ಆಗಿತ್ತು ಅಂತಲೇ ಹೇಳ್ಬೋದು.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ತೆ ಶಾರದೆ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಧ್ಯಾಯೇ ನಿತ್ಯಂ ವಿದ್ಯಾಕಾರಂ ಚ ದೇಹಿ ಮೇ.
ನಡೆದು ಬಾಮ್ಮ ಲಕ್ಷ್ಮೀ ದೇವಿ, ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿ ನಿನ್ನ ಶರಣ ಕಮಲ ಕೆರಗುವೆ, ನಿನ್ನ ಶರಣ ಕಮಲ ಕೆರಗುವೆ. ಮರುಗ ಮಲ್ಲಿಗೆ ದವನ ಸಂಪಿಗೆ ಸರಗಳಿಂದ ಪೂಜಿಸಿ, ಸರಗಳಿಂದ ಪೂಜಿಸಿ ನಾ ವರಗಳನ್ನು ಬೇಡುವೆ. ಸೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ. ಸಣ್ಣ ಶಾವಿಗೆ ಭಕ್ಷ್ಯ ಪಾಯಸ ಪರಮಾನವು.
ನಡೆ.
ನಡೆದು ಬಾಮ್ಮ ಲಕ್ಷ್ಮೀ ದೇವಿ, ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿ ನಿನ್ನ ಶರಣ ಕಮಲ ಕೆರಗುವೆ, ನಿನ್ನ ಶರಣ ಕಮಲ ಕೆರಗುವೆ.
ಹಾಗೆ ನೆಕ್ಸ್ಟು ಶುಕ್ರವಾರದ ಪೂಜೆ ಎಲ್ಲನೂ ಮುಗಿಯಿತು. ತನ್ವಿ ಮ್ಯೂಸಿಕ್ ಕ್ಲಾಸ್ಗೆ ಹೋಗ್ತಿದ್ದಾಳೆ. ಅಲ್ಲಿ ಸಂಗೀತ ಕ್ಲಾಸಲ್ಲಿ ಹೇಳ್ಕೊಟ್ಟಿರುವಂಥ ಹಾಡದು, ಅದನ್ನು ದೇವ್ರ ಮುಂದೆ ಕೂತ್ಕೊಂಡು ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ಲು. ಅಪ್ಪನೂ ಸಹ ವಕ್ರತುಂಡ ಮಹಾಕಾಯ ಎಲ್ಲ ಶ್ಲೋಕ ಎಲ್ಲನೂ ಇಬ್ಬರು ಸೇರಿ ಹಾಡಿದ್ದಾಯಿತು. ಮಕ್ಕಳು ಹೋಮ್ವರ್ಕ್ ಎಲ್ಲನೂ ಮುಗಿಸಿ ಹಾಗೆ ನೆಕ್ಸ್ಟು ಮಕ್ಕಳನ್ನ ಸ್ವಲ್ಪ ಹೊತ್ತು ಆಟ ಆಡೋಣ ಅಂದ್ಬಿಟ್ಟು ಕೆಳಗಡೆ ಕರ್ಕೊಂಡೋದೆ. ಎಲ್ಲನೂ ಆಟ ಆಡಿದ್ದೆಲ್ಲನೂ ಮುಗಿಯಿತು. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Thank you.